Hi, hello, Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ, ನಾನು ಕೆನಡಾದಿಂದ ಸಿಂಪಲ್ ಲೈಫ್ ಸ್ಟೈಲ್ ವ್ಲಾಗ್ಸ್ನ ಶೇರ್ ಮಾಡ್ತಾ ಇರ್ತೀನಿ, ಹಾಗೆ ಟ್ರಾವೆಲ್ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇದು ಬಂದು ನಾನು ಲಾಸ್ಟ್ ಆಲ್ರೆಡಿ ಎರಡು ವಿಡಿಯೋಸ್ ಹಾಕಿದ್ದೀನಿ, ನಾವು Quebec City ಗೆ ಹೋಗ್ತಾ ಇರೋದು. ಇದು ಬಂದು ಥರ್ಡ್ ಡೇ ಲಾಗು. ನಾವು ಥರ್ಡ್ ಡೇ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳ್ಬಿಟ್ಟು ಮೇಯ್ನ್ Quebec City ಯಲ್ಲಿ ನೋಡಬೇಕಾಗಿದ್ದು ಪ್ಲೇಸ್ ಅಂದರೆ ಇದೇ. ಸೊ ನನಗೆ ತುಂಬ ದಿನದಿಂದ ನಾನು ನಾನು ಅನ್ಕೊತಾ ಇದ್ದೆ ಇದು ಪ್ಲೇಸ್ಗೆ ಹೋಗಬೇಕು ನೋಡಬೇಕು ಅಂತ ಹೇಳ್ಬಿಟ್ಟು. ಫೈನಲಿ ಇಷ್ಟು ದಿನ ಆದಮೇಲೆ ನೋಡ್ತಾ ಇದ್ದೀನಿ. ಕೆನಡಾಗೆ ಬಂದಮೇಲೆ ಈ ಸಿಟಿ ನೋಡಲೇಬೇಕಾಗುತ್ತೆ, ಯಾಕಂದರೆ ಅಷ್ಟೇ ಚೆನ್ನಾಗಿರುತ್ತೆ ಈ ಸಿಟಿನ. ಮೇಯ್ನ್ ಕ್ಯುಬೆಕಲ್ಲಿ ಏನೇ ನೋಡಿದ್ರೆ ಇದು ನೋಡ್ದಿರಂಗೆ ಹೋದರೆ ಅಂತೂ ವೇಸ್ಟು, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತಲೂ. ಏನಂದರೆ Quebec downtown ಇದು ತುಂಬ ಚೆನ್ನಾಗಿದೆ. ನಾನು ಬೇರೆ ಕಡೆ ಎಲ್ಲ ಡೌನ್ ಟೌನ್ಗಳೆಲ್ಲ ನೋಡಿದ್ದೀನಿ, ಬಟ್ ಏನೋ ಅಷ್ಟು ಅನಿಸಿಲ್ಲ.
Hello kids.
ಏ, ಹಾಯ್ ಮಾಡ್ರು.
No, no, no. Hello.
ಇದು Quebec City ಯಾವ ರೀತಿ ಇರುತ್ತೆ ಅಂತಂದರೆ ಕಂಪೇರ್ ಮಾಡಿದ್ರೆ ಇದು ಕೆನಡಾ ಥರ ಅನ್ಸೋದೇ ಇಲ್ಲ. ಯಾಕಂದರೆ ಇದು ಒಂಥರ ಯುರೋಪಿಯನ್ ಕಂಟ್ರಿ ಥರ ಇರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇದು ಅದಕ್ಕೆ ಅಂತಲೇ ಹೋಲಿಕೆ ಮಾಡ್ತಾರೆ, ಯುರೋಪಿಯನ್ ಕಂಟ್ರಿ ಥರನೇ ಹೋಲಿಕೆ ಮಾಡ್ತಾರೆ. ಯಾಕಂದರೆ ನೋಡ್ತಾ ಇರ್ಬೋದು ನೀವೇ. ಇನ್ನು ನಾವು ಮಾರ್ನಿಂಗ್ ನೈನ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡಿದ್ದೀವಿ. ಸುತ್ತು ನೋಡೋದು ತುಂಬ ಇದೆ, ಓಡಾಡೋದು ತುಂಬ ಇದೆ ಅಂತ ಹೇಳ್ಬಿಟ್ಟು ಇನ್ನು ಅಷ್ಟು ಜನ ಇರಲಿಲ್ಲ ನೈನ್ ಓ ಕ್ಲಾಕಲ್ಲಿ. ಈ ರೋಡೆಲ್ಲ ಫುಲ್ ಖಾಲಿ ಖಾಲಿ ಇದೆ ಅಲ್ವಾ, ಆಮೇಲೆ ತೋರಿಸ್ತೇನೆ ಎಷ್ಟು ಜನ ಇರ್ತಾರೆ ಈ ರೋಡಲ್ಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು ಒಂದೊಂದು ಬಿಲ್ಡಿಂಗ್ ಒಂದೊಂದು ಕಲರ್ ಇದೆ, ಒಂದೊಂದು ಬಿಲ್ಡಿಂಗ್ ಒಂದೊಂದು ಡಿಸೈನ್ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಡೈರೆಕ್ಟಾಗಿ ಈ ಥರ ಕಾರಲ್ಲಿ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗಂತೂ. ಇನ್ನು ಮಾರ್ನಿಂಗೆ ಇಲ್ಲಿ ಪಾರ್ಕಿಂಗಿಗೇನು ಏನು ಪ್ರಾಬ್ಲಮ್ ಇಲ್ಲ, ಪೇ ಪಾರ್ಕಿಂಗ್ ಎಲ್ಲ ತುಂಬ ಇದ್ದಾವೆ, ಎಲ್ಲಾದರೂ ಮಾಡ್ಕೋಬೋದು ಪೇ ಪಾರ್ಕಿಂಗು. ಸೊ ನಾವು ಡೌನ್ ಟೌನ್ ಹತ್ರದಲ್ಲೇ ಮಾಡ್ಕೊಳೋಣ, ಹತ್ರ ಇರುತ್ತೆ, ನಾವು ಓಡಾಡೋದಕ್ಕೂ ಎಲ್ಲದಕ್ಕೂ ಹತ್ರ ಇರುತ್ತೆ ನಾನು ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಹತ್ರ ಪಾರ್ಕಿಂಗ್ ಮಾಡಿಕೊಂಡು ಮತ್ತು ಫುಲ್ ಎಲ್ಲ ಓಡಾಡಬೇಕು. ಹಾಗಾಗಿಬಿಟ್ಟು ಇನ್ನು ಪಾರ್ಕಿಂಗ್ ಮಾಡಿಬಿಟ್ಟ ತಕ್ಷಣ ಇನ್ನು ಮಾರ್ನಿಂಗ್ ನಾವು ಟಿಫನ್ ಮಾಡ್ಕೊಂಡು ಬಂದುಬಿಟ್ಟಿದ್ದೀವಿ. ಇವತ್ತೇನು ಲಂಚ್ ಆ ಥರದ್ದೇನು ಕ್ಯಾರಿ ಮಾಡಿಲ್ಲ, ಯಾಕಂದರೆ ಇಲ್ಲೇ ತಿನ್ಬಿಡೋಣ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ತಾವು ಮಾಡ್ಕೊಂಬಂದಿಲ್ಲ. ನೋಡಿ ನಾವು ಕಾರ್ ಪಾರ್ಕಿಂಗ್ ಹತ್ರನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಇನ್ನು ಪಕ್ಕದಲ್ಲೇ ಇಲ್ಲಿ ಕ್ರೂಸ್ ಎಲ್ಲ ಇದ್ದಾವೆ, ಸೊ ಅದರಲ್ಲಾದರೂ ಹೋಗ್ಬೋದು. ನಾವು ಹೋಗಿ ಚೆಕ್ ಮಾಡೋಣ, ಈ ಕ್ರೂಸಲ್ಲಿ ಹೋಗೋಕ್ಕಾಗುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ಇನ್ನು ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಕ್ರೂಸ್ ಎಲ್ಲ ಒನ್ ಅವರ್ ಟೂ ಅವರ್ಸ್ ಆ ರೀತಿ ಇದೆ. ಇನ್ನು ಇದ್ರ ಇದರಲ್ಲೇ one hour two hour time spend ಮಾಡಿಬಿಟ್ರೆ ಇನ್ನು ಬೇರೆ ಸಿಟಿ ಎಲ್ಲ ನೋಡೋದಕ್ಕಿನ್ನೂ ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಬೇಡ, ನೆಕ್ಸ್ಟ್ ಇನ್ನು ಬೇರೆ ಪ್ಲ್ಯಾನ್ ಇದೆ ಕ್ರೂಸಲ್ಲಿ ಹೋಗೋದು, ಸೊ ಆಗ ನೋಡೋಣ ಆವಾಗ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಡೌನ್ ಟೌನ್ ಒಳಗಡೆ ಹೋಗ್ಬಿಟ್ಟು ಇನ್ನು ಹೋಗಿದ ತಕ್ಷಣ ಫಸ್ಟು ಚರ್ಚ್ಗೆ ಹೋದ್ವಿ. ಅಲ್ಲೇ ಹತ್ತಿರದಲ್ಲೇ ಇತ್ತು. ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಚರ್ಚ್ ನೋಡ್ತಾ ಇರೋದು. ಅಂದರೆ ನಾನು ಯಾವತ್ತೂ ಹೋಗಿಲ್ಲ ಚರ್ಚ್ ಒಳಗಡೆ, ಅಂದರೆ ಔಟ್ಸೈಡಿಂದ ನೋಡಿದ್ದೀನಾಗಲಿ, ಬಟ್ ಯಾವತ್ತೂ ಇನ್ಸೈಡ್ ಹೋಗಿಲ್ಲ. ಹೇಗಿರುತ್ತೆ ಏನೂ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ತುಂಬ ಸಲ ಅನ್ಕೊತಾ ಇದ್ದೆ ಯಾವಾಗಾದರೂ ಹೋಗಬೇಕು, ಚರ್ಚ್ ನೋಡಬೇಕು, ಯಾವ ರೀತಿ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಎಷ್ಟು ಚೆನ್ನಾಗಿ ಕಟ್ಟಿದಾರೋ. ಮತ್ತು ಅಲ್ಲಿ ನಾವು ಕ್ಯಾಂಡಲ್ಸ್ ಎಲ್ಲ ಹಚ್ಬೋದು, ಅಂದರೆ ಮನಿ ಕ ಟೂ ಡಾಲರ್ಸ್ ಆ ರೀತಿ, ಅಂದರೆ ಅದು ನಮ್ಮಿಷ್ಟ, ಕೊಡಾದರೂ ಕೊಡ್ಬೋದು, ಇಲ್ಲ ಅಂದರೂ ಇಲ್ಲ. ಇನ್ನು ಅಲ್ಲೇ ನೋಡಿಕೊಂಡು ನೆಕ್ಸ್ಟು ಇನ್ನು ಅಲ್ಲೇ ಡೌನ್ ಟೌನ್ ಅಂದ್ರೇ ಶಾಪಿಂಗ್ ಎಲ್ಲ, ಶಾಪ್ಸ್ ಎಷ್ಟು ಬೇಕಾದರೂ ಇರುತ್ತೆ. ಇಲ್ಲಿ ಒಂದು ಶಾಪಲ್ಲಿ ನೋಡ್ಬೋದು, ಎಲ್ಲ ಪ್ರಾಣಿಗಳ ಸ್ಕಿನ್ನಿಂದ ಮಾಡಿರೋದು, ಪರ್ಸ್ ಆಗಲಿ ಎಲ್ಲ ಡೈರೆಕ್ಟ್ ಆ ಸ್ಕಿನ್ನೇ ಕಾಣಿಸುತ್ತೆ, ಆ ರೀತಿ ಮಾಡಿದ್ದಾರೆ ಎಲ್ಲ ಬ್ಯಾಗ್ಸು ಎಲ್ಲ. ನಾನು ಇನ್ನು ನಾವೇನು ತಗೊಂಡೋಕೆ ಹೋಗಿಲ್ಲ, ಅದು ಸುಮ್ಮನೆ ನೋಡಿಕೊಂಡು ಇನ್ನು ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೋದ್ ಹೋಗೋದು ಪ ಪ್ಲೇಸ್ಗಳಲ್ಲೆಲ್ಲ ವ್ಯೂ ಪಾಯಿಂಟ್ ಕಾಣಿಸ್ತಾನೆ ಇದೆ. ಇನ್ನು ಇನ್ನೊಂದು ತೋರಿಸ್ಬೋದು, ಇನ್ನು ತೋರಿಸ್ತೀನಿ ನಾನು ನಿಮಗೆ. ಇದೊಂದು ಬಿಲ್ಡಿಂಗು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸುತ್ತೆಲ್ಲ. ಅದು ನಾವು ಯಾವ ಕಡೆಯಿಂದ ನೋಡಿದ್ರೂ ಅದು ಕಾಣಿಸುತ್ತೆ, ಎಲ್ಲಿಂದ ಎಲ್ಲಿಗಾದರೂ ನೋಡು Quebec City ಯಲ್ಲಿ ಡೌನ್ ಟೌನಲ್ಲಿ ಆ ಬಿಲ್ಡಿಂಗ್ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಮುಂದೆ ತೋರಿಸ್ತೀನಿ ಅದು ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಕೆಳಗಡೆಯಿಂದ ಸ್ವಲ್ಪ ಮೇಲೆ ಬಂದರೆ ಇನ್ನು ನಾವು ಕ್ರೂಸ್ಗೆ ಹೋಗಬೇಕು ಅಂದ್ಕೊಂಡಿದ್ವಲ್ಲ, ಸೊ ಅದೇ ನೀರು ಇದು ಎಲ್ಲಿಗೆ ಹೋಗುತ್ತೆ ಅಂದರೆ ಕ್ರೂಸ್ ನಾವು ಲಾಸ್ಟ್ ವಿಡಿಯೋದಲ್ಲಿ ವಾಟರ್ ಫಾಲ್ ತೋರಿಸಿದೆ ನೋಡು, ಅಲ್ಲಿವರೆಗೂ ಹೋಗಿ ವಾಪಸ್ ಬರುತ್ತೆ ಅಂತೆ. ಇಲ್ಲ ಅಂತ ಅಲ್ಲಿ ಪಕ್ಕದಲ್ಲಿ ಅದೊಂದು ಬೇರೆ ಸಿಟಿ, ಸೊ ಅಲ್ಲಿಗೆ ಹೋಗೋಕ್ಕೆ ಇಲ್ಲಿಂದ ಹೋಗ್ಬೇಕು ಅಂತ ಒಂದೇ ರೋಡ್ ಇರೋದು. ಸೊ ಹಾಗಾಗಿ ಇಲ್ಲಿಂದ ಈ ಥರ ಶಿಪ್ಪಲ್ಲಿ ಸಹ ತುಂಬ ಕಾರುಗಳು ಹಾಕ್ಕೊಂಡು ಆ ಸಿಟಿ ಒಳಗಡೆ ಹೋಗ್ತಾರೆ, ಆ ಪಕ್ಕದಲ್ಲಿರೋ ಸಿಟಿ ಒಳಗಡೆ ಹತ್ರ ಆಗುತ್ತೆ ಅಲ್ವಾ ಅಂತೇಳ್ಬಿಟ್ಟು ಆ ಥರ ಒಂದಿದೆ. ಕಾರೆಲ್ಲ ಸಿಟಿಗೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ಎಲ್ಲನೂ ಒಂದು ಶಿಪ್ ಇದೆ. ಇನ್ನು ನಾವು ಅಲ್ಲಿ ಇರೋ ಪ್ಲೇಸ್ ಎಲ್ಲ ನೋಡೋದಕ್ಕೆ ಸಹ ಒಂದಿದೆ. ಇಲ್ಲಿ ನೋಡ್ಬೋದು. ನಾನು ಇದೇನು ಅಂದ್ಕೊಂಡಿದ್ದೆ ಅಂದರೆ ಏನೋ ಒಂದು ಮ್ಯೂಸಿಯಂ ಏನೋ ಅಂತ ಅಂದ್ಕೊಂಡಿದ್ದೆ ಫಸ್ಟ್ ನೋಡಿದಾಗ, ಕೆಳಗಡೆಯಿಂದ ನೋಡಿದಾಗ. ಇನ್ನು ಮೇಲೆ ಬರ್ತಾ ಬರ್ತಾ ಗೊತ್ತಾಯಿತು ಇದು ಹೋಟೆಲ್ ಅಂತೆ. ಎಷ್ಟು ದೊಡ್ಡದಾಗಿದೆ ನೋಡಿ ಹೋಟೆಲ್ ಇದು. ನನಗೆ ಹೋಟೆಲ್ ಅಂದರೆ ಶಾಕ್ ಆಯಿತು, ಇದು ಹೋಟೆಲ್ಲ ಅಂತ ಹೇಳ್ಬಿಟ್ಟು. ಫುಲ್ ಫೇಮಸ್ ಇಲ್ಲಿ ಕ್ಯೂಬೆಕಲ್ಲಿ ಈ ಹೋಟೆಲ್ ತುಂಬ ಫೇಮಸ್. ನನಗೆ ಆಚೆಯಿಂದ ನೋಡೋದಕ್ಕೆ ಇಷ್ಟು ಚೆನ್ನಾಗಿದೆ. ಇನ್ನು ಹೋಟೆಲಲ್ಲಿ ಒನ್ ಡೇಗೆ ಒನ್ ಡೇ ಸ್ಟೇಗೆ ಎಷ್ಟು ಬಿಲ್ ಹಾಕ್ತಾರೆ ಅಂತಲೇ ಅನ್ನಿಸ್ತು ನನಗೆ, ಯಾಕಂದರೆ ಅಷ್ಟು ಚೆನ್ನಾಗಿದೆ, ಫುಲ್ ಫೇಮಸ್ ಆ ಹೋಟೆಲ್ಲು. ಸೊ ಇನ್ನು ಇನ್ಸೈಡ್ ಏನು ಹೋಗೋಕ್ಕೂ ಆಗಲ್ಲ, ಯಾಕಂದರೆ ಹೋಟೆಲಲ್ವ, ನಮ್ಮ ಮ್ಯೂಸಿಯಂ ಏನೋ ಒಳಗಡೆ ಹೋಗಿ ನೋಡ್ಬೋದೆಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಗೊತ್ತಾಯಿತು ಅದು ಹೋಟೆಲ್ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಇನ್ನು ಮಕ್ಕಳಿಗೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ.
ಹ್ಮ್.
ಉಳ್ಸೇವೆ ಮಾಡ್ತಾ ಇದೀನಲ್ಲ ಲಡ್ಡು.
ಹಂಗೆ ಇದು ಉಳ್ಸೇವೆ ತರ.
ಅಯ್ಯೋ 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 ಅಯ್ಯೋ, ನೋಡು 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 ನೋಡು, ಏಟಾಯ್ತಾ?
ಬಿದ್ರು ಬಿದ್ರು ಬಿದ್ರು.
ಐನೋ
ಕೀಕಾ ಏನ್ ಮಾಡ್ತಾ ಇದೀಯಾ?
ಉಳ್ತಾನೆ ಉಳ್ತಾನೆ ಮಾಡು.
ಲೈಫ್.
ಏಯ್
ಇನ್ನು ಈ ಪ್ಲೇಸಿಂದ ಈ ಹೋಟೆಲ್ ಹತ್ರದಿಂದ ನೋಡಿದ್ರೆ ಫುಲ್ ಡೌನ್ ಟೌನ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಡೌನ್ ಕೆಳಗಡೆ ಹೋಟೆಲ್ಲು ಮೇಲೆ ಇದೆ ಸ್ವಲ್ಪ ಹೈಟಲ್ಲಿ, ಡೌನ್ ಟೌನ್ ಕೆಳಗಡೆ ಕೆಳಗಡೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಯಾವ ಪ್ಲೇಸ್ಗೆ ಹೋಗ್ಬೋದು ಅಂತೆಲ್ಲ ಇಲ್ಲಿಂದನೇ ನೋಡ್ಕೋಬೋದು. ಕೆಳಗಡೆ ಎಲ್ಲನೂ ಯಾವ ಸ್ಟ್ರೀಟು ಅಂತ ಹೇಳ್ಬಿಟ್ಟು ಒಂದೊಂದು ಇಲ್ಲಿ ಡೌನ್ ಟೌನ್ ಎಲ್ಲ ಏನಂದರೆ ಒಂದೊಂದು ಏರಿಯಾ ಒಂದೊಂದು ರೀತಿ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೊಂದು ಏರಿಯಾ ಒಂದೊಂದು ರೀತಿ ಎಷ್ಟು ತುಂಬ ಚೆನ್ನಾಗಿತ್ತು. ನನಗೆ ಏನನ್ನಿಸ್ತಂದರೆ ಲೈಫಲ್ಲಿ ಒಂದ್ಸಲಿ ಆದರೂ ಇಂಥ ಪ್ಲೇಸ್ ವಿಸಿಟ್ ಮಾಡಲೇಬೇಕು. ಯಾರೇ ಆಗಲಿ ಕನ್ನಡದ ಕೆನಡಾಗೆ ಬಂದ ಮೇಲೆ ಈ ಪ್ಲೇಸ್ನ ವಿಸಿಟ್ ಮಾಡ್ದಿರಂಗೆ ಹೋಗೋಕ್ಕಾಗೋದೇ ಇಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು Quebec downtown ಅಂತ ತುಂಬ ಇಷ್ಟ ಆಯಿತು. ಇನ್ನು ಅಲ್ಲಿಂದ ಆ ಹೋಟೆಲಿಂದ ಇನ್ನೊಂದು ಪ್ಲೇಸ್ಗೆ ಹೋಗೋಕ್ಕೆ ಒಂದು ಒನ್ ಅವರ್ ಆಗುತ್ತೆ. ಸೊ ನಾವು ಹತ್ರನೇನೋ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಬಟ್ ತುಂಬ ದೂರನೇ ಇದೆ, ಒನ್ ಅವರ್ ಆಯಿತು. ಅದು ನಾವು ಮಕ್ಕಳಿದಾರಲ್ವ, ಸ್ವಲ್ಪ ನಿಧಾನಕ್ಕೆ ಹೋದ್ವಿ. ಇನ್ನು ಅಲ್ಲಿಂದ ಈ ಪ್ಲೇಸಿಗೆ ಬಂದ್ವಿ. ಆ್ಯಕ್ಚುಲಿ ನನಗೆ ನಾನು ಲಾಸ್ಟ್ ವಿಡಿಯೋದ ಹೇಳಿ ಹೇಳಿದ್ದೀನಿ, ನನಗೆ ಈ ಪ್ಲೇಸ್ಗಳ ನೇಮ್ ಹೇಳೋಕ್ಕೆ ಬರ್ತಾಯಿಲ್ಲ. ಹಾಗಾಗಿ ನಾನು ಪ್ಲೇಸ್ ನೇಮ್ ಏನು ಹೇಳಕ್ಕೆ ಹೇಳೋಕ್ಕಾಗ್ತಾಯಿಲ್ಲ ನನಗೆ, ಬಾಯಲ್ಲಿ ತಿರುಗ್ತಾನೆ ಇಲ್ಲ ನನಗೆ ಆ ಪ್ಲೇಸ್ ನೇಮ್ ಎಲ್ಲನೂ. ಸೊ ಹಾಗಾಗಿ ಇನ್ನು ಇಲ್ಲಿ ಚೆನ್ನಾಗಿದೆ, ಇಲ್ಲಿ ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ ಫೋಟೋಸ್ ಎಲ್ಲ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ನಾನು ಯಾವತ್ತೂ ಅಷ್ಟು ಅಪ್ಲೋಡ್ ಮಾಡಿಲ್ಲ ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಎಲ್ಲನೂ. ಇನ್ನು ನಮಗೇನಾದರೂ ಕಾರು ಆ ಥರ ಪ್ರತಿ ಪ್ಲೇಸ್ಗೂ ಕಾರು ಹಾಕ್ಕೊಂಡು ಹೋಗೋಕ್ಕಾಗಲ್ಲಲ್ವ, ಅಂಥವ್ರು ಈ ಥರ ಬಸ್ಸುಗಳಲ್ಲಾದರೂ ಓಡಾಡ್ಬೋದು. ನಾವು ಹತ್ರ ಇರುತ್ತೆ ಅಂತೇಳಿ ನಾವು ಏನು ಬಸ್ ಏನು ತಗೊಂಡಿಲ್ಲ.
ಯಾ ಅಮ್ಮ, ಟುಡೇ ಔಟ್ ಸೈಡ್ ನಮ್ಮ. ಏನ್ ತಿಂತೀಯಮ್ಮ?
ಬಿರಿಯಾನಿ.
ಬಿರಿಯಾನಿ ಎಲ್ಲ ಸಿಗಲ್ಲ ಜಿಶು ಇಲ್ಲಿ. ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಸೇ ಇಲ್ಲ. ಹಾ, ಇಲ್ಲೇನು ಜಾಸ್ತಿ ಜನ ಇಂಡಿಯನ್ಸ್ ಇಲ್ಲ. ಇವನಿಗೆ ಬಿರಿಯಾನಿ ಬೇಕಂತೆ ಜಿಶುಗೆ.
ಏಯ್, ಸಂಜೆ ಮಾಡ್ಕೊಡ್ತೀನಿ ಬಾರೋ ನಾನು. ಈವ್ನಿಂಗ್ is biryani.
ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಸೇ ಇಲ್ಲ ಇಲ್ಲಿ ಬಿರಿಯಾನಿಗೆ. ಫಸ್ಟ್ ಟೈಮ್ ರೀ ನಾನು ಇಂಡಿಯನ್ಸ್ ಏನಕ್ಕೆ ನೋಡಿಲ್ಲ ಇಲ್ಲಿ.
Indian restaurant ಹೌದು.
ಹೌದು.
ನಾವೊಂದ್ಸರಿ ಮಾಂಟ್ರಿಯಲ್ ಅನ್ಸುತ್ತೆ, ಕೆಳಗಡೆ ಇಂಡಿಯನ್ ರೆಸ್ಟೋರೆಂಟ್, ಮೇಲ್ಗಡೆ ನಮ್ದು ಏರ್ ಬಿ ಎನ್ ಬಿ.
ಆದ್ರೆ ಅಲ್ಲೇನು ಹೋಗ್ಲೇ ಇಲ್ಲ ನಾವು.
ನಾನು ಇನ್ನೊಂದು ಈ ಪ್ಲೇಸಲ್ಲಿ ಗಮನಿಸಿದ್ದೇನೆಂದರೆ Indians, Indian restaurants Indian restaurants ಏನೂ ಇಲ್ಲ. ಆ್ಯಕ್ಚುಲಿ ನಾನು ಇಂಡಿಯನ್ಸ್ ಕಾಣಿಸೇ ಇಲ್ಲ, ಒಂದು ಫ್ಯಾಮ್ಲಿ ಏನೋ ಕಾಣಿಸ್ತು ಅಷ್ಟೇ ಆಗಲಿ, ಇನ್ನು ಜಾಸ್ತಿ ಇಂಡಿಯನ್ಸೇ ಕಾಣಿಸಿಲ್ಲ ನನಗಿಲ್ಲಂತೂ. ಇಲ್ಲಿ ಇವಾಗ ನಯಾಗ್ರಾ ಆಗಲಿ ಟೊರೊಂಟೊ ಆಗಲಿ ಬರೀ ಇಂಡಿಯನ್ಸೇ ಇರ್ತಾರೆ, ಇಲ್ಲಿ ಇಂಡಿಯನ್ಸ್ ಅನ್ನೋದೇ ಕಾಣಿಸಿಲ್ಲ. ಇವಾಗ ಅನ್ನಿಸ್ತು ನನಗೆ, ಓಹೋ ನಾವು ಇಂಡಿಯಾದಲ್ಲೇ ಬೇರೆ ಕಂಟ್ರಿಯಲ್ಲಿ ಇದ್ದೀವಿ ಅಂತ ಇವಾಗ ಅನ್ನಿಸ್ತು ನಾನು ಕ್ಯೂಬೆಕಲ್ಲಿ ಇದ್ದಾಗ ಅಂತ. ಇನ್ನು ನನ್ನ ಮಗ ಬೇರೆ ನನಗೆ ಬಿರಿಯಾನಿ ಬೇಕು ಅಂತ ಕೇಳ್ದ, ಇಲ್ಲಿ ಬಿರಿಯಾನಿ ಸಿಗಲ್ಲ, ಏನೂ ಸಿಗಲ್ಲ. ಸೊ ಅವಾಗ ಅನ್ನಿಸ್ತು ನನಗೆ. ಮತ್ತು ಅಲ್ಲಿಂದನೇ ನಾವು ಇನ್ನೊಂದು ಪ್ಲೇಸ್, ಅಲ್ಲೇ ಹತ್ರದಲ್ಲೇ ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋದ್ವಿ. ಅದು ಬಂದು ನೋಡಿ ಈ ರೀತಿ ಇದೆ, ಸ್ಟಾರ್ ಥರ ನೋಡೋದಕ್ಕೆ. ಬಟ್ ಫುಲ್ ಎಲ್ಲ ರೌಂಡ್ ಹಾಕಿದ್ರೆ ಈ ರೀತಿ ಸ್ಟಾರ್ ಥರ ಮೇಲೆಯಿಂದ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ. ಬಟ್ ನೋಡ್ಕೊಂಡು ಹೋದಾಗ ಅನ್ಸಲ್ಲ ಸ್ಟಾರ್ ಥರ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿ ಮ್ಯೂಸಿಯಮ್ ಇದೆ. ಸೊ ನಾವೇನು ಅದು ನೋಡೋಕೆ ಹೋಗಿಲ್ಲ, ಯಾಕಂದರೆ ಅಲ್ಲೇನು ಅಂಟ್ರೆಸ್ ಇಂಟ್ರೆಸ್ಟಾಗಿ ಇರಲಿಲ್ಲ ನೋಡೋದಕ್ಕೂ. ಇನ್ನು ಮಕ್ಕಳು ನೋಡಲ್ಲ ಅಂತಲೂ ಗೊತ್ತಾಯಿತು. ಸೊ ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಇನ್ಸೈಡ್ ಹೋಗ್ಬಿಟ್ಟು ಇನ್ನು ವಾಪಸ್ ಬಂದುಬಿಟ್ವಿ. ಈ ಕ್ಯೂಬೆಕಲ್ಲಿ ಏನಂದರೆ ನೀನು ಎಷ್ಟಾದರೂ ಓಡಾಡು ಅಷ್ಟಿದೆ ಪ್ಲೇಸ್ ಎಲ್ಲ ನೋಡೋದಕ್ಕೆ, ಅಷ್ಟು ದೊಡ್ಡದಾಗಿದೆ ಕ್ಯೂಬೆಕ್ ಡೌನ್ ಟೌನ್ ಅಂತೂ. ನಾವಂತೂ ಓಡಾಡಿ ಓಡಾಡಿ ಸುಸ್ತಾಗೋಗ್ಬಿಟ್ಟಿತ್ತು ನಮಗಂತೂ. ಇನ್ನು ಲಂಚ್ ಟೈಮ್ ಸಹ ಆಗೋಗಿತ್ತು, ಮಕ್ಕಳೆಲ್ಲ ಎಲ್ಲರೂ ಹಶುವಾಕೊಂಡು ಹಶುವಾಗ್ಬಿಟ್ಟಿದ್ರು. ಇನ್ನು ಹಾಗೇ ನಾವೇನು ಬಾಕ್ಸ್ ಏನು ತಂದಿರಲಿಲ್ಲ, ಹೋಟೆಲಿಂದ ಏನು ಕುಕ್ ಮಾಡಿರಲಿಲ್ಲ ಇವತ್ತು ಮಾರ್ನಿಂಗು, ಬರೀ ಬ್ರೇಕ್ಫಾಸ್ಟ್ ಒಂದು ತಿಂದು ಬಂದುಬಿಟ್ಟಿದ್ವಿ. ಸೊ ಸರಿ ಮಕ್ಳಿಗೆಲ್ಲಾದರೂ ಸಬ್ವೇನೋ ಎಲ್ಲಾದರೂ ತೋರ್ಸೋಕೆ ತಿನ್ಸೋಣ ಸಬ್ವೆಯಲ್ಲಿ ಎಲ್ಲಾದ್ರೂ ಅಂತ ಹೇಳ್ಬಿಟ್ಟು ಇನ್ನು ಹೋಗ್ತಾ ಇದ್ವಿ. ಅಲ್ಲೇ ಹೋಗ್ತಾ ಹೋಗ್ತಾ ಇನ್ನು ಪಾರ್ಲಿಮೆಂಟು ಕಾಣಿಸ್ತು. ಇನ್ನು ಸರಿ ಪಾರ್ಲಿಮೆಂಟಿಗೆ ನೋಡೋಣ. ಮಾಂಟ್ರೇಲದಲ್ಲಿ ಆ್ಯಕ್ಚುಲಿ ರೇಖಾ ಹೇಳಿದ್ಲು ಅಲ್ಲೇನೋ ಪಾರ್ಲಿಮೆಂಟ್ ಒಳಗಡೆ ಬಿಡ್ತಾರೆ, ಇಲ್ಲಿ ಬಿಡ್ತಾರೇನೋ ನೋಡೋಣ ಅಂತ ಹೋದ್ವಿ. ಬಟ್ ಇಲ್ಲೇನು ಒಳಗಡೆ ಏನು ಬಿಡಲ್ವಂತೆ. ಸೊ ಹಾಗಾಗಿ ಔಟ್ಸೈಡ್ ಮಾತ್ರ ನೋಡಿಕೊಂಡು ಬಂದ್ವಿ. ಇನ್ನು ಎಲ್ಲಿಗೆ ಹೋದ್ರೂ ಹಲೋವಿನ್ ಡೆಕೋರೇಷನ್ ಮಾಡೇ ಮಾಡಿದ್ದಾರೆ. ಇಲ್ಲಿ ಪಾರ್ಲಿಮೆಂಟ್ ಮುಂದೆನೂ ಅಷ್ಟೇ ಹಲೋವಿನ್ ಡೆಕೋರೇಷನ್ ಎಲ್ಲ ಮಾಡಿದ್ರು.
ಇಲ್ವಾ? ಎಂಟರ್ ಇಲ್ವೇನೋ? ಓಕೆ, ಬಿಸಿಲು ಕಾಣಿಸೋದೇ ಇಲ್ಲ. ಏ ನೋಡ್ರ ಮಕ್ಳ, ಎಷ್ಟು ತಗೊಂತಾರೆ ಇದಕ್ಕೆ ಟಿಕೆಟ್?
ಇನ್ನು ಮಕ್ಕಳು ಟೂ ಡೇಸಿಂದನೂ ನಾವೇ ಮಾಡ್ತಾಯಿದ್ವಲ್ಲ, ಅವ್ರು ತ್ರೀ ಟೈಮ್ಸೂ ಮಾಡ್ಕೊಂಡು ತಿಂತಾಯಿದ್ವಿ. ನಾವು ಆಚೆ ತಿನ್ನಬೇಕು ಆಚೆ ತಿನ್ನಬೇಕು ಅಂದಿದ್ದಕ್ಕೆ ಸರಿ ರೇಖಾ ಇವತ್ತೇನು ಅಡುಗೆ ಮಾಡೋದು ಬೇಡ, ಮಕ್ಳಿಗೆ ಆಚೆನೇ ಕೊಡಿಸ್ಬಿಡೋಣ ಅಂತೇಳ್ಬಿಟ್ಟು ಡಿಸೈಡ್ ಆಗಿದ್ವಿ. ಇನ್ನು ಸರಿ ಮಕ್ಳಿಗೂ ಒನ್ ಟೈಮ್ ಆದರೂ ಅಂದರೆ ಫೋರ್ ಫೈವ್ ಡೇಸಲ್ಲಿ ಒನ್ ಟೈಮ್ ಆದರೂ ಅವ್ರು ಔಟ್ಸೈಡ್ ಕೊಡಿಸಿದ್ರೆ ಅವ್ರಿಗೂ ಖುಷಿ ಆಗುತ್ತೆ ಅಲ್ವಾ, ಬರೀ ಮನೆಯಲ್ಲೇ ತಿನ್ನೋದು ಅಂತೇಳ್ಬಿಟ್ಟು ಇನ್ನು ಅವ್ರಿಗೂ ಸಬ್ಬೆ ಕರ್ಕೊಂಡೋಗಿ ಅಲ್ಲಿ ಕೊಡಿಸಿದ್ವಿ. ಇನ್ನು ಅಲ್ಲಿ ಸಬ್ಬೆಯಿಂದ ತಿಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ವಿ ಓಡಾಡೋದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು ಒಂದೊಂದು ಏರಿಯಾ ಒಂದೊಂದು ರೀತಿ ಇದೆ ಅಂತ ಹೇಳ್ದೆಲ್ಲ. ಇಲ್ಲಿ ನೋಡಿದ್ರೆ ಮಾಮೂಲಿಯಾಗಿ ನೋಡಿದ್ರೆ ಏನು ಶಾಪ್ಗಳಿವೆಲ್ಲ ಅಂತ ಅನಿಸುತ್ತೆ, ಬಟ್ ನೋಡಿದ್ರೆ ಎಲ್ಲ ಗಿಫ್ಟ್ ಶಾಪ್ಸ್ ಎಲ್ಲ ಇದ್ದಾವೆ. ಇನ್ನು ಇಲ್ಲಿ ಇನ್ನು ಡೌನ್ ಟೌನಲ್ಲಿ ಇದ್ದೀವಿ, ಇನ್ನು ಬೇರೆ ಕ್ಯುಬೆಕ್ಗೆ ಬಂದಿದ್ದೀವಿ, ಏನಾದರೂ ಗಿಫ್ಟ್ ತಗೊಳ್ಳೇಬೇಕಲ್ವ. ಸೊ ಹಾಗಾಗಿ ನೋಡೋಣ ಏನೇನಿದಾವೋ, ಸ್ವಲ್ಪ ಏನಾದರೂ ಸ್ವಲ್ಪ ನಮ್ಗೆ ಇಷ್ಟ ಆಗೋದು ಏನಾದರೂ ಸಿಕ್ಕಿದ್ರೆ ತಗೊಳೋಣ ಅಂತ ಹೇಳ್ಬಿಟ್ಟು ಇನ್ನು ಒಂದು ಎರಡು ಮೂರು ಶಾಪ್ಸ್ಗೆಲ್ಲ ಹೋಗಿ ನೋಡಿದ್ವಿ. ನಾನು ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಎಲ್ಲ ಶಾಪ್ಸನ್ನು ಸೇಮ್ ಒಂದೇ ರೀತಿ ಇದ್ದಾವೆ, ಎಲ್ಲ ಶಾಪ್ಸಲ್ಲೂ ಒಂದೇ ರೀತಿಯಾದ ಗಿಫ್ಟ್ ಐಟಮ್ಸ್ ಇದ್ದಾವೆ. ಸೊ ಹಾಗಾಗಿ ನಾನೇನು ಅಷ್ಟು ವಿಡಿಯೋಸ್ ಏನು ಮಾಡ್ಕೊಂಡು ಹೋಗಿಲ್ಲ, ಒಂದು ಶಾಪಲ್ಲಿ ಮಾತ್ರ ಮಾಡಿಕೊಂಡೆ ಅಷ್ಟೇ. ಅಲ್ಲಿಂದನೇ ಇನ್ನೊಂದು ಚರ್ಚ್ ಇದೆ, ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ಇನ್ನು ಅದನ್ನು ನೋಡೋಕೆ ನೋಡೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ರೆ ಇನ್ನು ಅಲ್ಲೇ ಹಲೋವಿನ್ ಡೆಕೋರೇಷನ್ ಎಲ್ಲ ಮಾಡಿದ್ರು ಒಂದು ಪ್ಲೇಸಲ್ಲಿ, ತುಂಬ ಚೆನ್ನಾಗಿತ್ತು. ಸರಿ ಇದು ನೋಡೋಣ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲೂ ಹೋದ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಆಟ ಆಡ್ಕೊತಾರೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಪೆನ್ ಇದೆ ನೋಡಿ, ಇಲ್ಲಿ ತಗೋ.
ವಿಶ್ವಿತ್
ಚೆನ್ನಾಗಿ ಹಂಗ ಚಿಕ್ಕದಾಗಿ ಮಾಡ್ಬಿಟ್ಟು ಇದ್ರ ಬಾಯಲ್ಲಿ ಹಾಕು.
Donne un bisou.
ಇರು, ಅವ್ರಾದ್ಮೇಲೆ ಹಾಕು ನೀನು. ವೇಟ್ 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 ಮಾಡಿ ಜೇಶು, ಚೆನ್ನಾಗಿ ಮಾಡು. ಹಾ ಹಾ ಹಾಕು. ಹೂ, ಇವಾಗ ಇಲ್ಲಿ ನೋಡಿ, ಇಲ್ಲಿ
E aí, gostaram?
ಹೂ, ಏನಿದೆ ಏನಿದೆ?
There's a ghost.
Ghost.
Regarde dans le trou ici, est-ce que tu vois? Qu'est-ce qu'il y a à l'intérieur?
ಇನ್ನು ಅಲ್ಲೇ ಎಂಟ್ರೆನ್ಸಲ್ಲೇ ಮೇಕೆ ವಿಶ್ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರಲ್ಲ, ಜಿಶು ಏನೋ ಬಾಯೊಳಗಡೆ ಪೇಪರೆಲ್ಲ ಹಾಕಿತ್ತು, ಅವ್ನಿಗೆ ಏನಾಗಬೇಕು ಮುಂದೆ ಅಂತ ಹೇಳ್ಬಿಟ್ಟು ಅಲ್ಲಿ ಬರೆದ್ಬಿಟ್ಟು ಅದ್ರ ಬಾಯಲ್ಲಿ ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ಇನ್ಸೈಡ್ ನೋಡಿದೆ, ನಂಗೆ ಸ್ವಲ್ಪ ಭಯನೇ ಆಗೋಯ್ತು. ಅಂತ ಸ್ವಲ್ಪ ದೇವ್ರ ಥರದ್ದು ಇನ್ಸೈಡ್ ಬೊಂಬೆ ಇಟ್ಟಿದ್ದಾರೆ, ಸ್ವಲ್ಪ ಅದು ಲೈಟ್ ಆನ್ ಆಗುತ್ತೆ, ಸೊ ಸ್ವಲ್ಪ ಭಯ ಅನ್ನಿಸ್ತು. ಇನ್ನು ಅಲ್ಲಿಂದ ಸ್ವಲ್ಪ ಇನ್ಸೈಡ್ ಹೋದರೆ ಇಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಎಲ್ಲನೂ. ಬಟ್ ನಾನೇನು ಅಷ್ಟು ವಿಡಿಯೋ ಮಾಡ್ಕೊಂಡಿಲ್ಲ.
నువ్వు పోతావా పప్ప తక్కి?
Un sac? Un sac? Un sac? Un sac? Bonjour! Bonjour! Bonjour, bonjour, b- b- bien bonjour, un sac? Bonjour, c'est tout? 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 Un sac? Bonjour.
ಇನ್ನು ಅದೇನೋ ಶೋ ಇತ್ತು, ನಮ್ಗೆ ಅರ್ಥನೇ ಆಗಿಲ್ಲ. ಫ್ರೆಂಚಲ್ಲಿ ಮಾತಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ, ನಮ್ಗೆ ಅರ್ಥ ಆಗಿಲ್ಲ ಏನಿಲ್ಲ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಬಂದುಬಿಟ್ವಿ. ಇನ್ನು ಬಂದಿದ ತಕ್ಷಣ ಇನ್ನೊಂದು ದೊಡ್ಡ ಚರ್ಚ್ ಇದೆ ಅಂತ ಹೇಳ್ತಾ ಇಲ್ವ, ಸೊ ಅದಕ್ಕೆ ಬಂದ್ವಿ, ಅಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಚರ್ಚ್, ನಾನು ನೋಡೇ ಇಲ್ಲ ಅಂತ ಅಂದ್ಕೊಂಡಿದ್ದೆ ಅಲ್ವ, ಎರಡು ಚರ್ಚ್ ನೋಡಿಬಿಟ್ಟೆ, ಎರಡು ತುಂಬ ಚೆನ್ನಾಗಿದೆ. ಬಟ್ ಅದು ಸ್ವಲ್ಪ ಚಿಕ್ಕದು, ಇದು ಸ್ವಲ್ಪ ದೊಡ್ಡದಾಗಿದೆ, ಚೆನ್ನಾಗಿದೆ. ಇನ್ನು ಇಲ್ಲಿ ನೋಡ್ಬೋದು ಕ್ಯಾಂಡಲ್ಸಲ್ಲಿ ಇವೆಲ್ಲ ಹಚ್ಚಿಸ್ಬೋದು ನಾವು. ನಮ್ಗೆ ಇಷ್ಟ ಇದ್ದರೆ ಡೊನೇಟ್ ಮಾಡ್ಬೋದು ಒಂದು ಟೂ ಟೂ ಡಾಲರ್ಸ್ ಆ ಥರ ಹೇಳ್ಬಿಟ್ಟು. ಇನ್ನು ಮಕ್ಕಳೆಲ್ಲ ನಾವು ಹಚ್ಚಿಸ್ತೀವಿ ಅಂತ ಹೇಳಿದ್ದಕ್ಕೆ ಇನ್ನೆಲ್ಲರೂ ಒಂದೊಂದು ಕ್ಯಾಂಡಲ್ ಹಚ್ಚಿಸಿದ್ರು. ಇನ್ನೆಲ್ಲ ಫುಲ್ ಚರ್ಚೆಲ್ಲ ನೋಡಿಕೊಂಡು ಇನ್ನು ಹೋಗೋಣ ಅಂತ ಹೇಳ್ಬಿಟ್ಟು ಫುಲ್ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡಿದ್ವಿ, ಯಾಕಂದರೆ ಫುಲ್ ಓಡಾಡಿದ್ದೀವಲ್ಲ, ಫುಲ್ ಕಾಲು ನೋವು ಬಂದುಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡು ನೆಕ್ಸ್ಟ್ ಮುಂದೆ ಹೋಗೋಣ ನೋಡ್ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ನೆಕ್ಸ್ಟ್ ನಾವು ಒಂದು ಸ್ಟ್ರೀಟ್ ಬಿಟ್ಬಿಟ್ಟಿದ್ದೀವಿ ನೋಡೋದು, ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಕೆನಡಾದಲ್ಲಿರೋ ಜನ ಎಲ್ಲ ಇಲ್ಲೇ ಇದ್ದಾಗಿದ್ದಾರೆ. ನಾವ್ ಬೆಳಿಗ್ಗೆನೆ ಹೋಗ್ಬೇಕಾಗಿತ್ತು ರೇಖಾ ಅಲ್ಲಿ ಅಂಬ್ರೆಲ್ಲ ಅದಕ್ಕೆ.
ಎಲ್ಲಿಗೆ?
ನೋಡಿ ಎಷ್ಟು ಜನ ಇದ್ದಾರೆ.
ಸಾರಿ, ಸ್ವಲ್ಪ ವಾಯ್ಸ್ ಓವರ್ ಕೊಡೋದ್ರಲ್ಲಿ ಸ್ವಲ್ಪ ಡಿಸ್ಟರ್ಬ್ ಇದೆ, ಯಾಕಂದರೆ ಕೃತಿಕಾ ಪಕ್ಕದಲ್ಲೇ ಇದ್ದಾಳೆ, ಸ್ವಲ್ಪ ಸೌಂಡ್ ಮಾಡ್ತಾ ಇದ್ದಾಳೆ, ಹಾಗಾಗಿ ಸ್ವಲ್ಪ ಸೌಂಡ್ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಇದು ನೋಡಿಬಿಟ್ಟು ಇನ್ನು ಇದಂದರೆ ಫುಲ್ ಫೇಮಸ್ಸು ಈ ಏರಿಯಾ, ಕ್ಯೂಬೆಕ್ ಡೌನ್ ಟೌನಲ್ಲಿ ಅಂಬ್ರೆಲಾ ಏರಿಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಈ ಏರಿಯಾನ. ಇದು ಸ್ವಲ್ಪ ಫೇಮಸ್ಸು. ಇನ್ನು ಅದನ್ನು ಲಾಸ್ಟಲ್ಲಿ ಹೋಗ್ತಾ ಇದ್ದೀವಿ ನೋಡೋದಕ್ಕೆ, ಯಾಕಂದರೆ ನಾವು ಆ್ಯಕ್ಚುಲಿ ಫಸ್ಟಲ್ಲೇ ನೋಡಬೇಕಾಗಿತ್ತು, ಇನ್ನು ಬೇರೆ ಹತ್ರ ಇದೇನೋ ಅಂತ ಹೇಳ್ಬಿಟ್ಟು ನಾವು ಇದ್ರ ಪಕ್ಕ ಏರಿಯಾದಿಂದ ಹೋಗಿದ್ದೀವಿ ಗೊತ್ತಾ, ನಮಗೆ ಗೊತ್ತಾಗಿಲ್ಲ ಇದ್ರ ಇಲ್ಲೇ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಲಾಸ್ಟಲ್ಲಿ ಹುಡುಕೊಂಡ ಬಂದಿದ್ದೀವಿ ಎಲ್ಲಿದೆ ಅಂಬ್ರೆಲಾ ಅಂಬ್ರೆಲಾ ಏರಿಯಾ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಂತೂ ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ, ತುಂಬ ಇಷ್ಟ ಆಯಿತು ನನಗಂತೂ Quebec City. ಇನ್ನು ಕೃತಿಕಾ ಮಲಗಿಬಿಟ್ರು, ಇನ್ನು ಕೃತಿಕಾ ಹೋಗಿ ಕಾರಲ್ಲಿ ಮಲಗಿಬಿಟ್ರು. ಇನ್ನು ನಾವೆಲ್ಲ ಇರೋ ಬರೋ ಶಾಪ್ಸಲ್ಲೆಲ್ಲ ಓಡಾಡಿಕೊಂಡು ನಾವು ರೇಖಾ ಎಲ್ಲನೂ ಮಕ್ಕಳು ಅಷ್ಟೇ, ಇನ್ನು ಟೈಮ್ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಇನ್ನೆಲ್ಲ ಓಡಾಡ್ಕೊಂಡಿದ್ರು. ಇನ್ನು ಎಲ್ಲ ನೋಡಿದ್ರು ಹಲೋವಿನ್ ಡೆಕೋರೇಷನ್ ಮಾಡಿದ್ದಾರೆ, ಎಲ್ಲಿಗಾದ್ರೂ ಹೋಗಿ ಹಲೋವಿನ್ ಟೈಮಲ್ಲಿ ಹೋಗಿದ್ದಿತ್ತು. ಸೊ ಹಾಗಾಗಿ ಎಲ್ಲೂ ನೋಡಿದ್ರು ಹಲೋವಿನ್ ಡೆಕೋರೇಷನ್ ಮಾಡೇ ಮಾಡಿದ್ದಾರೆ. ಇನ್ನು ಅಲ್ಲಿಂದ ಫುಲ್ ಸುಸ್ತಾಗ್ಬಿಟ್ಟು ಇನ್ನು ಫೈನಲಿ ಹೋಟೆಲ್ಗೆ ಬಂದುಬಿಟ್ಟು, ಇನ್ನು ಹೋಟೆಲ್ಗೆ ಬಂದಿದ ತಕ್ಷಣ ಒಂದು ಒಳ್ಳೆ ಬಿರಿಯಾನಿ ಮಾಡಿದ್ಲು ರೇಖಾ, ಚಿಕನ್ ಬಿರಿಯಾನಿ. ಇನ್ನು ಎಲ್ಲರೂ ಕುತ್ಕೊಂಡು ತಿಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫುಲ್ ಚೆನ್ನಾಗಿತ್ತು ಬಿರಿಯಾನಿ ಅಂತೂ, ತುಂಬ ಟೇಸ್ಟಿಯಾಗಿತ್ತು. ಮಕ್ಕಳು ಅಷ್ಟೇ ಮಕ್ಕಳು ಅಷ್ಟೇ ಫುಲ್ಲು ಖಾರನೂ ಅಷ್ಟಿರಲಿಲ್ಲ, ಚ ಮಕ್ಕಳು ಅಷ್ಟೇ ಬೆಳಿಗ್ಗೆಯಿಂದ ಅಷ್ಟು ಹೊಟ್ಟೆ ತುಂಬ ಏನು ಊಟ ಇಲ್ಲ ಅಲ್ವಾ, ಸೊ ಹೊಟ್ಟೆ ತುಂಬ ಬಿರಿಯಾನಿ ತಿಂದ್ಬಿಟ್ಟು ಇನ್ನು ಎಲ್ಲರೂ ಮಲಗಿದ್ವಿ. ನೆಕ್ಸ್ಟ್ ಬೆಳಿಗ್ಗೆ ಬೇಗ ಬಿಡಬೇಕು, ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಸೊ ನೋಡಿದ್ರಲ್ಲ Quebec City ಯಲ್ಲಿ ಡೌನ್ ಟೌನ್ ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಇನ್ನೇನು ಇಲ್ಲ ಅನಿಸುತ್ತೆ ಕ್ಯೂಬೆಕಲ್ಲಿ ನೋಡೋದು, ಇರೋ ಪ್ಲೇಸ್ ಎಲ್ಲ ನೋಡಿಬಿಟ್ಟಿದ್ದೀವಿ. ನೆಕ್ಸ್ಟ್ ಇಲ್ಲಿಂದ ನಾವು ಬೇರೆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಅದು ಎಲ್ಲಿಗೆ ಏನು ಅಂತ ಹೇಳ್ಬಿಟ್ಟು ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ದಿರಂಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ. Thank you, bye.